ಸಿಎಂ ಸಿದ್ದರಾಮಯ್ಯ ಕುಟುಂಬದ ವಿರುದ್ಧ ಮೂಡ ಹಗರಣ ಕೇಸ್ಗೆ ಸಂಬಂಧಪಟ್ಟಂತೆ ಡೇ 1 ಇಂದ ಕಿಡಿಕಾರ್ತಾ ಇರುವಂತಹ CT Ravi ಈಗ ಮತ್ತೊಮ್ಮೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಈಗ ಮನಲಜ್ಜೆ ಹಾಗೆ ಜನಲಜ್ಜೆಯ ಉದಾಹರಣೆಯನ್ನ ನೀಡಿ ತಿವಿದಿದ್ದಾರೆ CT Ravi. ಮನಸ್ಸಿಗೆ ನಾಚಿಕೆ ಆದಾಗ ಮನಸ್ಸಿನ ಸೂಚನೆಯಂತೆ ನಡೆಯುವುದು ಮನಲಜ್ಜೆ. ಇನ್ನು ಜನ ಅಂತಾರೆ ಅಂತ ಜನರಿಗೆ ಹೆದರಿ ನಡೆದುಕೊಳ್ಳುವುದು ಜನಲಜ್ಜೆ. ಸಿಎಂ ನಡವಳಿಕೆ ನೋಡಿದ್ರೆ ಈ ಎರಡನ್ನೂ ಬಿಟ್ಟಿದ್ದಾರೆ ಅಂತ ಅನಿಸುತ್ತೆ ಅಂತ ಚಿಕ್ಕಮಗಳೂರಿನಲ್ಲಿ ಸಿಎಂ ವಿರುದ್ಧ MLC CT Ravi ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಸಾವಿರಾರು ಕೋಟಿ ಬೆಲೆ ಬಾಳುವ ನಿವೇಶನಗಳನ್ನು ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿರ್ತಕ್ಕಂಥ ಪ್ರಕರಣ. ಮೈಸೂರಿನ ಮೂಡಾ ಪ್ರಕರಣ 4-5 ಸಾವಿರ ಕೋಟಿಯನ್ನು ದಾಟಬೋದು ಅಂತ ಅಂದಾಜಿಸಲಾಗಿದೆ. ಬುದ್ಧಿವಂತಿಕೆಯನ್ನು ತೋರಿಸಿದ್ದಾರೆ ಈ ಪ್ರಕರಣದಲ್ಲಿ, ಪ್ರಾಮಾಣಿಕತೆಯನ್ನು ಪ್ರದರ್ಶಿಸಿಲ್ಲ. ಎದುರುಗಡೆ ಇರೋರನ್ನ ಏಮಾರಿಸ್ಬೋದು, ಗೊಂದಲಕ್ಕೀಡು ಮಾಡ್ಬೋದು. ಪ್ರಾಮಾಣಿಕತೆ ಸತ್ಯದ ತಳಹದಿ ಮೇಲೆ ನಿಂತಿದ್ದರೆ ಬುದ್ಧಿವಂತಿಕೆಗೆ ಸತ್ಯದ ತಳಹದಿ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳ ನಡವಳಿಕೆ ಮೂಡ ಪ್ರಕರಣದಲ್ಲಿ ಬುದ್ಧಿವಂತಿಕೆಯಿಂದ ಕೂಡಿದ ಸಮರ್ಥನೆಯನ್ನು ಮಾಡ್ತಾ ಇದೆ, ಪ್ರಾಮಾಣಿಕತೆಯಿಂದ ಕೂಡಿದ ಸಮರ್ಥನೆ ಅಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಅವರೇ ಭಾಗಿಯಾಗಿರುವ ಪ್ರಕರಣ ಇದು. ಆರೋಪ ಬಂದಿರೋದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬದವ್ರ ಮೇಲೆ. ಒಮ್ಮೆ ನೋಟಿಫಿಕೇಷನ್ ಆದಂಥ ಜಮೀನನ್ನು ಕೊಂಡ್ಕೊಳ್ಳೋದೇ ಒಂದು ಅಪರಾಧ. ಇವರ ಭಾವಮೈದ ಕೊಂಡ್ಕೊಂಡಿದ್ದಾರೆ. ಮೂಡ ನೋಟಿಫಿಕೇಷನ್ ಮಾಡಿ ಅದರ ಬಾಬ್ತು ಹಣವನ್ನು ಕೋರ್ಟಿಗೆ ಜಮಾ ಮಾಡಿದೆ. ಸುಮಾರು ಅವತ್ತಿನ ಲೆಕ್ಕದಲ್ಲಿ 3,26,000. 1997ರಲ್ಲೇ 6-1 ಪೂರ್ಣಗೊಳಿಸಿ, ಅಂದರೆ 4-1 preliminary notification.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.